ಅಲ್ಲಿ ಎಷ್ಟು ಕಸ ಇದೆ? Coorg home stays and resorts ಅವ್ರ ಕಡೆಯಿಂದ ಇವತ್ತು ಸ್ವಚ್ಛತಾ ಅಭಿಯಾನ ಸೊ ಮಡಿಕೇ ಕೊಡಗು ಜಿಲ್ಲೆಯಾದ್ಯಂತ ನಡೀತಾ ಇದೆ. ಇದು ಬಂದು ಮೇಕೇರಿ ಮಡಿಕೇರಿ ರಸ್ತೆಯಲ್ಲಿ ನಮ್ಮ ಮೇಕೇರಿಯ ಕೂರ್ಗ್ ವಿಲ್ಡರ್ನೆಸ್ ರೆಸಾರ್ಟ್ ಕಡೆಯಿಂದ ಸ್ವಚ್ಛತಾ ಅಭಿಯಾನ. ಸೊ ರೆಸಾರ್ಟ್ದು ಸ್ಟಾಫ್ಸ್ ಎಲ್ಲ ಒಂದು ಐವತ್ತರಿಂದ ಅರವತ್ತು ಜನ ಇಡೀ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ನಿರತರಾಗಿದ್ದಾರೆ. ಮಡಿಕೇರಿಯಿಂದ ಮಡಿಕೇರಿ ಗ್ರಾಮ ಪಂಚಾಯತಿ ಸದಸ್ಯರಾದ ಹನೀಫ್ ಅವರು.
और कुछ बोलना चाह रहे हो कैमरामैन?
ನೋಡಿ, ಇದು ನಮ್ಮ ಮಡಿಕೇರಿಯಿಂದ ಮೇಕೇರಿ ತನಕ ಸ್ವಚ್ಛ ಕೊಡಗು ಸುಂದರ ಕೊಡಗು ಅಂತ ಅಭಿಯಾನದಲ್ಲಿ ಪಾಲ್ಗೊಂಡು ನಮ್ಮ ಮೇಕೇರಿ ಮಡಿಕೇರಿ ರಸ್ತೆನ ಫುಲ್ಲು ಸ್ವಚ್ಛವಾಗಿ ಇಲ್ಲಿ ಕಾಣ್ಬೋದು. ಮೂಟೆಗಳ ರಾಶಿ ಇಷ್ಟು ಇವರು ಕಲೆಕ್ಟ್ ಮಾಡಿದ್ದಾರೆ. ಸೊ ಒಂದು ಮೇಕೇರಿ ಮಡಿಕೇರಿ ರಸ್ತೆಯಲ್ಲಿ ಇಷ್ಟು ಕಸ ಇರುವಾಗ ಇಡೀ ಕೊಡಗಿಂದ ಇವತ್ತು ಎಷ್ಟು ಕಸ ಕಲೆಕ್ಟ್ ಆಗಿರ್ಬೋದು ಅಂತ ನೀವು ಯೋಚನೆ ಮಾಡಿ. ಈ ಥರ ಕಸ ಎಸೆಯೋರು ನಾವುಗಳೇ. ಇನ್ನು ನಾವುಗಳೇ ಸ್ವಯಂ ಎಚ್ಚೆತ್ಕೊಂಡು ಆ ರೋಡಲ್ಲಿ ಅಲ್ಲಿ ಇಲ್ಲಿ ಕಸ ಹಾಕೋದನ್ನ ನಿಲ್ಲಿಸ್ಬೇಕು. ನಮ್ಮ ಕೊಡಗುನ ಸ್ವಚ್ಛವಾಗಿ ಇಡಬೇಕು. ಅದೇ ರೀತಿ ನಮ್ಮ ರಾಜ್ಯನೂ ಅದೇ ಥರ ನಮ್ಮ ದೇಶನೂ ಸ್ವಚ್ಛವಾಗಿ ಇಡಬೇಕು. ಅದು ನಾವು ಎಲ್ಲರೂ ಇನಿಷಿಯೇಟಿವ್ ತಗೊಂಡು ಸ್ವಚ್ಛ ಭಾರತ್ ನಮ್ಮ ಪ್ರಧಾನಿಯವರ ಕರೆಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು. ಬೋಲೋ ಬೋಲೋ. Yes, thank you.